ಚಿರತೆನೋ ನಾಯಿ ತರ ನೋಡ್ಕೋತೀನಿ ನಾನು.
ಬಟ್ ಚಿರತೆ ಬಂದ್ರೆ ನಾಯಿ ತರ ಓಡೋಗೋ ನೀನು. ಕಪ್ಪೆ ಕರ ಕರ ತುಪ್ಪ ಚಲಿ ಚಲಿ ಮಾವಿನ ಓಟೆ ಮರದಲ್ಲಿ ಕೋಟೆ.
ತುಪ್ಪ ಜಲಿ ಜಲಿ
ಈ ಹಿಂಗ್ ಹೇಳ್ತಾ ಮುಂದುವರ್ಸ್ತಾ ನಮ್ಮ ಲಾಗ್ನ ಕಂಟಿನ್ಯೂ ಮಾಡೋಣ.
ಓಕೆ, ನಮ್ಮ ವ್ಲಾಗ್ನ ಮುಂದುವರ್ಸೋಣ.
ಲಾಗಲ್ಲ, ಲಾಗ್ ಆಗ
ವ್ಲಾಗ್, ನಮ್ಮ ವ್ಲಾಗ್ ಲ್ಯಾಗ್ ಆಗದೆ ಹಿಂಗೆ ಹೋಗ್ಲಿ. ಪ್ರದೀಪ, ಕರೆಕ್ಟಾಗಿ ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ?
ನೋಡ್ಕೊ.
ಅಂಗಡಿಗೆ, ದಿನಸಿ ಅಂಗಡಿ, ಮಾಮೂಲಿ ಜನರಲ್ ಸ್ಟೋರ್.
ಯಾವ ಅಂಗಡಿಗೆ? ಹಾ, ಏಯ್, ಎಲ್ಲಿ ಅದು?
ಅಲ್ಲಿ ಡೈರೆಕ್ಟ್
ಎಲ್ಲಿ? ಏಯ್, ಈ ಅಂಗಡಿ ಎಲ್ಲೈತೆ ಕರೆಕ್ಟಾಗಿ ಹೇಳು ಮಗ, ನನ್ನ ಕೈಲಿ ನಡೆಯೋಕ್ಕಾಗಲ್ಲ.
ಬಾಲಾಜಿ ವಿಲ್ಲಾ ನ್ಯಾಚುರ್
ಏ ಹೋಗ್ಲಿ ಬಿಡು, ನಡ್ಕೊ ಬರ್ತೀನಿ, ನಡ್ಕೊ ಬರ್ತೀನಿ ಬಾ, ನಡ್ಕೊ ಬರ್ತೀನಿ ಬಾ. ಇವನು ಹಾಂ ಹಾಂ ಯಾರಪ್ಪ ನೀನು? ಯಾರ ನೋಡಿ ಫ್ರೆಂಡ್ಸ್ ಇಲ್ಲಿ ಅಪಶಕುನ ಕಾಣೋದು. ಇನ್ನೊಂದು ನಾವು ಹಾಂ, ಈಗ ಸರಿ ಆಯ್ತು. ಗೋಬಿ, ಎಲ್ಲಿ ಕರ್ಕೊತಿದ್ಯಾ?
ನಾವು ಇವಾಗ ನಮಗ್ ಬೇಕಾಗಿರೋಂತ ಐಟಮ್ಗಳನ್ನ
ಹಾ ಹಾ
ಸಾಮಾನ್
ತಗೊಂಬರೋದಕ್ಕೆ,
ಐಟ್ ಹಂಗಲ್ಬಾರ್ದು, ಎಸೆನ್ಷಿಯಲ್ಸ್, ಅನಗತ್ಯ ವಸ್ತುಗಳು.
ಸಾಮಾನ್ ಅಗತ್ಯ
ಅಗತ್ಯ ವಸ್ತುಗಳು,
ಅಗತ್ಯ ವಸ್ತುಗಳು, ಅನಗತ್ಯ ಅಲ್ಲ, ಅಗತ್ಯ ವಸ್ತುಗಳು
ನಮಗ್ ಬೇಕಾಗಿರುವಂತ ಅಗತ್ಯ ವಸ್ತುಗಳನ್ನ ತಗೊಂಬರೋದಕ್ಕೆ,
ಸರಿ, ಹೀರೋ ಹೀರೋ ಸರಿ, ಐಟಮ್ ಏನು ಏನೇನು ತರಕ್ ಹೋಗ್ತಿರೋದು?
ನಮಗ್ ಬೇಕಾಗಿರುವಂತ ಅಗತ್ಯ ವಸ್ತುಗಳನ್ನ
ಅಗತ್ಯ
ಏನದು ಏನದು?
ಅಕ್ಕಿ, ಉಪ್ಪು, ಹುಣಸೆಹಣ್ಣು.
ಮೇನ್ ಇಂಪಾರ್ಟೆಂಟ್ ಬೇಕಾದ್ರೆ
ನಾನೇನು ಕೇಳಿರೋದು ಇವಾಗ ಅನಗತ್ಯ ವಸ್ತುಗಳು ಅಂತ.
ಅಗತ್ಯ ವಸ್ತುಗಳು.
ಹಾ ಹಾ, ಏನ
ಮಾತಾಡಬಾರ್ದು.
ಇವ್ ನೋಡು, ಸೈಲೆಂಟ್ ಆಗ್ಬಿಟ್ಟ.
ಮಾತಿನಲ್ಲಿ ಹೇಳಲಾರೆನು, ರೇಖೆಯಲ್ಲಿ ಗೀಚಲಾರೆನು, ಆದರೂನು ಹಾಡದೇನೆ
ಹ್ಮ್ ಹ್ಮ್
ಎಲ್ಲಾರೇನು
ಲಾರೆನು
ಹ್ಮ್ ಹರಿಯಲಾರದೆ ಮುರಿಯಲಾರದೆ.
ಅಂತ ಐಟಮು ತರಕ್ಕೆ ಹೋಯ್ತಾ ಇದ್ದೀವಿ.
ಹಾ ಅಂತ ಐಟಮು
ಅವನೇನಲ್ಲೋ ಕುಟ್ಟಿ ಹೆಂಗಾದ್ನಲ್ಲೋ
ಇಲ್ಲ ಬಿಡ, ಅವ್ನು ಮಲ್ಕೊಂಡು ಎದ್ದೋಳ್ತಾನ ಬಿಡ, ನೀನೇ ತಲೆ ಕೆಡ್ಕೋತೀಯ ಮಗ.
ಮಗ. ಎಂಜಾಯ್ ಮಾಡಕ್ ಬಂದಾಗ ಎಂಜಾಯ್ ಮಾಡ್ಬೇಕು
ಇಲ್ಲ ಕೊಡೈತ್ ಕಣ ಇದು,
ಲಾ, ಅದು ಏನು ಮಾಡ ಅವನು,
ಅಲ್ವಾ?
ಸೀರಿಯಸ್ಲಿ ಸೀರಿಯಸ್ಲಿ
ಅದು ನಿಜ, ಅಫ್ಕೋರ್ಸ್ ಅರ್ಥ ಮಾಡ್ಕೋತೀನಿ.
ಎಷ್ಟಿಲ್ಲ ಅಂದ್ಬಿಟ್ಟು ಒಂದ್ ಅರ್ಧ ಗಂಟೆ ಮಲ್ಕೊಂಡಿದ್ದಲ್ವಾ, ಅದ್ ಆತರ ಏನ್ ಮಾಡಕ್ಕಾಗಲ್ಲ.
ಹಾ, ಅದ್ನೇ ಅವ್ನು ಮಲ್ಕೊಳ್ಳಿ, ಅದು ಕರೆಕ್ಟು
ಫುಲ್ ಫ್ಲಾಟ್ ಆಗೋದ್ನಲ್ಲ ಅವನು.
ಬಿಡು. ನೋಡೋಣ ಅವ್ನು ಯಾವಾಗ ಎದ್ದೋಳ್ತಾನ ನೋಡೋಣ ಅಲ್ವಾ?
ಯಾವಾಗ ಎಲ್ಲ ಪಾರ್ಟಿ ಮುಗಿದ್ನಲ್ಲ.
ನಿಜ ಮಗ. ನನ್
ಏನ್ ಮಗ, ಕರೆಕ್ಟ್ ಅಲ್ವಾ?
ಹೌದು
ಅಲ್ಲ ಮಗ, ಅವ್ರವರು
ಹೌದು
ಮಗ, ಮಲ್ಗೋದು ನಾಳೆನೂ ಇದೆ.
ಇದು ಅವ್ರವ್ರಿಗೆ, ಯಾಕೆಂದ್ರೆ
ಏನು ನಾಳೆನೂ ಇದೆ ಮಲ್ಗೋದು.
ಅಲ್ಲ ಮಗ, ಅದಲ್ಲ ಕರೆಕ್ಟು.
ಎದ್ದೇಳಿ, ಅವ್ನು ಮೋಸ್ಟ್ಲಿ ಎದ್ದೇಳಿ.
ಏನೋ
ಅವನು ಮೋಸ್ಟ್ಲಿ ಮಲಗಿಲ್ಲ ಗುರು.
ಏನ್ ನಾಟಕ ಮಾಡ್ತಾವನ?
ಅದಲ್ಲ, ಇಲ್ಲೇ ಬಂದು ಮಲಗಿರೋದು ಅಂತ.
ಹಂಗಲ್ಲ? ಓ ಹಂಗೆ, ಅವ್ನ್ ಮೋಸ್ಟ್ಲಿ ಮಲ್ಗೆ ಅಲ್ಲ.
ಇವತ್ತು ಕ್ಯಾಮರಾದಲ್ಲಿ ಎಲ್ಲ ಗೊತ್ತಾಗತ್ತೆ. ಬಿಗ್ ಬಾಸ್ ಅವನ್ಗೆ ವೀಕೆಂಡಲ್ಲಿ ಸುದೀಪ್ ಅವ್ರು ನೋಡ್ಕೋತಾರೆ. ಬನ್ನಿ ನಾವು ನೋಡೋಣ ಮುಂದೆ ಏನಾಗುತ್ತೆ ಅಂತ.
ವೀಕೆಂಡ್ ಅಲ್ಲಿ ನೋಡೋ ಸುದೀಪ್ ಯಾರು?
ನಾನೇ.
ಸರಿ, ಓಕೆ, ಏನಾದ್ರೂ ಒಂದು ಆಗ್ಲಿ. ಹೆಂಗೋ ಎಂಜಾಯ್ ಮಾಡಕ್ ಬಂದಿದ್ದೀವಿ, ನಾವಂತೂ ಎಂಜಾಯ್ ಮಾಡ್ತಾ ಇದ್ದೀವಿ ಅಲ್ವಾ?
ಅಲ್ವಾ ಅಲ್ಲ, ಕೇಸರಿ ಬಾತ್.
ಏ ಸಿಲ್ವರ್
ಅಲ್ವಾನೋ ಕೇಸರಿ ಬಾತೋ. ಈಗ ಈ ತೋಟದ ಮಧ್ಯೆ ನಡ್ಕೊಂಡು ಹೋಗ್ತಾ ಇದ್ವಿ.
ಸಿಲ್ವರ್
ಎಲ್ಲಿಗೆ?
ಎಸೆನ್ಷಿಯಲ್
ಅಗತ್ಯ ವಸ್ತುಗಳನ್ನು ಪಡೆಯೋದಕ್ಕೆ.
ಹೌದು,
ಅನಗತ್ಯ ವಸ್ತುಗಳನ್ನ.
ಆಹಾ, ಅಗತ್ಯ ವಸ್ತುಗಳನ್ನ.
ಓಕೆ, ಏನ ಏನ
ಅಗತ್ಯ ವಸ್ತುಗಳನ್ನ ನಾವು
ಅಗತ್ಯ
ಅನಗತ್ಯ ವಸ್ತುಗಳನ್ನ ಖರೀದಿ ಮಾಡ.
ಖರೀದಿ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ಹೇಳ ಏನದು?
ಅಗತ್ಯ ವಸ್ತುಗಳನ್ನ.
ಅನಗತ್ಯ ವಸ್ತುಗಳನ್ನ
ನೀನ್ ಬಾಯಲ್ಲಿ ಅಗತ್ಯ ವಸ್ತು ಅಂತ ಬರೋದೇ ಇಲ್ವಾ?
ಅಲ್ಲ,
ಅಗತ್ಯ ವಸ್ತುಗಳನ್ನ ಪಡೆಯೋದಕ್ಕೆ ನಾವು ಹೋಗ್ತಾ ಇದೀವಿ.
ಪಡೆಯೋದಕ್ಕೆ. ಓಹೋ, ಇವನು ಅನಗತ್ಯ.
ಅಗತ್ಯ
ಇವನು ನಾವು ಎಷ್ಟೇ ಅಗತ್ಯ ಅಂತಿದ್ರು ಇವನು ಅನಗತ್ಯ ಅಂತ ಹೇಳ್ತಾ ಇದ್ದಾನೆ. ನಾವು ಅದಕ್ಕೋಸ್ಕರ 1/4 ಕೆಜಿ ಹುಣ್ಸೆಹಣ್ಣು ತಗೊಂಡು ಇವನ್ ನಾಲ್ಕು ತಿಕ್ತೀವಿ.
ಸಿಕ್ಬಿಡೋಣ.
ತಿಕ್ರಿ. ಓ ಮಗ, ಯಾವ ದೇವಸ್ಥಾನ ತಗೊಂಡಿದ್ದು?
ಯಾವ ದೇವಸ್ಥಾನ ಐತಲ್ಲ,
ಭದ್ರಕಾಳಿ. ಹ್ಞೂ ಮಚ್ಚ,
ಹೋಗೋಣ
ಒಳ್ಳೆ ಲೊಕೇಶನ್ ಮಗ ನೋಡು.
ಅಯ್ಯಯ್ಯೋ.
ಲವ್ ಮಗ,
ಏ ಇರೋ ಒಂದ್ ನಿಮಿಷ.
ಮಗ. ಭದ್ರಕಾಳೇಶ್ವರ ದೇವಾಲಯ.
ಭದ್ರಕಾಳೇಶ್ವರ ದೇವಾಲಯ ಮಗ ಇದ್ದು
ಏ ಕಾಳೇಶ್ವರಿ ಇದು.
ಕಾಳೇಶ್ವರಿ.
ಎಲ್ಲಾ ಕಡೆನೂ ಭದ್ರಕಾಳಿ ಕಾಡಲ್ಲೇ ಇರೋದು ಮಗ.
ಮಗ ಎಲ್ಲ ಸ್ಲಿಪ್ಪರ್ ಬಿಟ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಬಿಡೋಣ.
ಓಕೆ, ಒಂದ್ ನಮಸ್ಕಾರ ಮಾಡ್ರು. ಅಯ್ಯೋ ನಿಜ.
ಭದ್ರಕಾಳೇಶ್ವರಿ ಅಮ್ಮ ತಾಯಿ ಕಾಪಾಡು, ಎಲ್ರೂ ಒಳ್ಳೇದಾಗಿ ಚೆನ್ನಾಗಿ ನೋಡ್ಕೊ.
ಏ ಮಗ, ಕುಶಾಲನಗರ ತರ ನೋಡ್ದ ಬರ್ಬೇಕಾದ್ರೆ?
ಏನ್ ಹಿಂಗೆ ಕುಶಾಲನಗರ ನಡ್ಕೊಂಡು ಹೋಗೋದ ಅಥವಾ ಅಂಗಡಿ
ಕುಶಾಲನಗರ
ಕುಶಾಲನಗರದ ಬರ್ಬೇಕು ನೋಡ್ದ?
ನೋಡ್ಕೊಂಡು ಹೋಗೋದ?
ಏನು? ಹಾ ಹೌದು ಹೌದು, ನೋಡಿದಲ್ಲ ಲೆಫ್ಟ್ ಸೈಡಲ್ಲಿ ಇದೇ ಥರ ಇತ್ತು.
ಭದ್ರಕಾಳಿ ದೇವಸ್ಥಾನ ಒಂದು ಹಿಂಗೆ ಸ್ಟೆಪ್ ಹತ್ಕೊಂಡು ಹೋಗೋ ತರ. ಹಾ, ಲೆಫ್ಟ್ ಸೈಡಲ್ಲಿ
ಹೌದು,
ಇಲ್ಲ ಮಗ, ಅವರು
ಅಲ್ಲೊಂದಿತ್ತು.
ಮಗ ನಮ್ ಶಾಪ್ ಎಲ್ಲಿ
ಮ್ಯಾನೇಜರ್ ಹೇಳಿದ್ದಾರೆ,
ಹ್ಞೂ ಕೇಳೋಣ.
ಇಲ್ಲೇ ಹಿಂಗ್ ಹೋದ್ರೆ 100 ಮೀಟರ್ಸ್ ಸಿಗುತ್ತೆ ಅಂತ.
100 ಮೀಟರ್ಸ್ ಅಂತ
ಆಲ್ರೆಡಿ
ಮಗ?
ಹೇಳಿಲ್ಲ.
100 ಅಲ್ಲ,
ಯಾವ ಮ್ಯಾನೇಜರ್ ಅಲ್ಲಿ ಇರೋದು?
ನಾವು 100 ಮೀಟರ್ ಅಂತ ಹೇಳಿದ್ವಿ, ನಮ್ ಗ್ರೂಪ್ ಮ್ಯಾನೇಜರು.
ಯಾವ ಮ್ಯಾನೇಜರ್ ಅಲ್ಲಿ ಇರೋದು? ಹಾ ಇಲ್ಲ, ನೀವು ಹೋಗ್ರಪ್ಪ, ನಾಯಿ ಬೇರೆ ಬೊಗಳ್ತೈತೆ.
200 ಮೀಟರ್ಸ್.
ಅವನು 100 ಮೀಟರ್ಸ್ ಅಂತ ಹೇಳಿದಾನೆ, ನಾವು 150 ಮೀಟರ್ ನಡ್ಕೊಂಡ್ ಬಂದಿದ್ದೀವಿ.
ಅಂದ್ರೆ ಸಿಕ್ಕಿಲ್ಲ.
ಅಷ್ಟೇ. ಈಗ
ನಾಯಿ ಬೊಗಳ್ತಿದೆ, ಸಿಂಹ ಬರ್ತಿದೆ.
ಸಿಂಹ ಎಲ್ಲ ಬತ್ತೈತೆ, ಎದುರಿಸ್ಬೇಡ ಕಣ.
ನಾಯಿ ಬೊಗಳಿ ಚಿರತೆನು ನಾಯಿ ತರ ನೋಡ್ಕೋತೀನಿ ನಾನು.
ಏನೋ
ಚಿರತೆನು ನಾಯಿ ತರ ನೋಡ್ಕೋತೀನಿ ನಾನು.
ಬಟ್ ಚಿರತೆ ಬಂದ್ರೆ ನಾಯಿ ತರ ಓಡೋಗೋ ನೀನು.
ನಾಯಿ ತರ ನೋಡ್ಕೋತೀನಿ.
ಅವನು ಮೋಸ್ಟ್ಲಿ ಮೊದಲು ಸರ್ಕಸ್ ಅಲ್ಲಿ ಕೆಲಸ ಮಾಡ್ತಿದ್ದ.
ಅಯ್ಯಯ್ಯೋ, ಏನೋ ನಾ
ಮಗ, ಹುಡ್ದಾಗ ಚಿರತೆನೋ ನಾಯಿನೇ.
ಅದ್ ನಿಜ.
ಅಲ್ವಾ ಮಗ?
ಕರೆಕ್ಟ್ ಕಣ, ಊಟದಾಗ ನಾಯಿನೂ ಚೀರ್ತೇನೆ.
ಚಿರತೆನೆ.
ಇದೇ ತರ ಮಗ ಅವನ್ಗೆ ಇನ್ನು ಎರಡು ಮಕ್ಕಳು ತಂದೆ ತರ ಕಾಣ್ತಾ ಇಲ್ಲ, ಎರಡು ತಂದೆ ಮಕ್ಕಳ ತರ ಕಾಣ್ತಾ ಇದೀಯ ಅಂತ ಹೇಳ್ತಾ ಇದ್ವಿ ನಾವು ಕಾಲೇಜಲ್ಲಿ.
ಅಷ್ಟೇ. ಮಗ, ವಿಷ್ಣುಮೂರ್ತಿ ದೇವಸ್ಥಾನ.
ಅಯ್ಯಯ್ಯೋ, ಹಾಲೇರಿ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಸ್ನೇಹಿತರೆ.
ಕುಡ್ದಾಗ ಎಂತ ದೇವ್ರು ಕೈ ಮುಗಿಬೇಕು ಅನ್ಸುತ್ತೆ.
ಇಲ್ಲಿ ಹಂಗಲ್ಲ ಮಗ, ಇದು ಹಾಲೇರಿ ಶ್ರೀ ವಿಷ್ಣು ಮೂರ್ತಿ ದೇವಸ್ಥಾನ.
ಮಗ, ಭಗವಂತ ಎಲ್ರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ.
ಸೀರಿಯಸ್ಲಿ ನಮ್ಮದು ಕಾಮಿಡಿಗಳು ಏನೇ ಇರ್ಬೋದು ಸಾವಿರಾರು, ಅದು ಬೇರೆ ಭಗವಂತಂಗೆ ಬಿಟ್ಟಿರೋದು.
ಓಕೆ, ಎಲ್ಲ ಭಗವಂತಂಗೆ ಬಿಟ್ಟಿದ್ದು.
ಬಟ್ ದೇವ್ರ is always God, God is always God. ಏ ಅಂಗಡಿಯಲ್ಲೋ
ಮಗ ನಂಗೆ ಒಂದ್ ಅನ್ಸೋದು ಮಗ, ಹೆಂಗ್ ಐತೆ ಕಾಡ್ ತರ ಐತೆ, ಜನ ಹೆಂಗ್ ಅವ್ರೆ
ಹಾ ಮಗ, ಇದು ಕಾಡಲ್ಲ ಕಣೋ,
ಕಾಡಲ್ಲ ಕಣೋ, ಎಸ್ಟೇಟು, ಕಾಫಿ
ಅಲ್ಲ,
ಇದು ತೋಟ ಇದು.
ಎಸ್ಟೇಟ್.
ತೋಟನೇ ಇರ್ಬೋದು, ನಮ್ಗೆ ಇದು ಒಂಥರ
ಹ್ಮ್
ಮಗ,
ನಮ್ಮ
ಕಾಡಿದ್ದಂಗೆನೆ ಫೀಲ್.
ನಮ್ಗೆ ಸಿಟಿಲಿರೋರ್ಗೆ ಇದು ಹೊಸ ಎಕ್ಸ್ಪೀರಿಯನ್ಸ್,
ಸಿಟಿಲಿರೋರ್ಗೆ ಅಫ್ಕೋರ್ಸ್ ಅದಂಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಇಲ್ಲಿರೋರ್ಗೆ ಕಾಮನ್ ಇದು.
ಯಾ ಸಿಗ್ತಾನ ಅಂಗಡಿ ಸಿಕ್ತ ಅನಗತ್ಯ ವಸ್ತುಗಳ ಭಂಡಾರ.
ಸಿಕ್ತಾ ಮಾದೇವ? ಇದೀಗ ಬರಲಿದೆ.
ಹೌದು ಮಗ, ಜನ ಹೆಂಗವ್ರ ಇಲ್ಲಿ.
ಲೋ ಮಗ, ಲೋ ಮಗ, ಅವ್ರಿಗಿದು ಕಾಮನ್ ಕಣೋ, ನಮಗಿದು ಒಂಥರ ವಿಚಿತ್ರ ಆಗಿರುತ್ತೆ.
ಅಯ್ಯಪ್ಪ,
ಈಗ ಮಗ ನಮ್ಮೂರ್ಗೆ ಬಂದಿದ್ರು ಒಂದ್ಸರಿ ನೀನು, ಅವಾಗ ಹಿಂಗೆ ಹೆಂಗೆ ಅನ್ಸುತ್ತು?
ನೋಡಿ ನೋಡಿ ನೋಡಿ.
ಹಾಂ, 8 ಗಂಟೆ ಮೇಲೆ ಹೆಂಗಿತ್ತು ಕತ್ಲೆ?
ಹೌದು, ಅದು ಒಂಥರ ಹೌದು ಹೌದು ಹೌದು.
ಮಗ, ಅಲ್ಲಿದೆ ಶಾಪು, ಅದೇ
ನಾವು
ಹ್ಮ್
ವಾಪಸ್ ಬರಬೇಕಾದ್ರೆ
ಶಾಪು.
ಹ್ಮ್ ಹೌದೌದು.
ಹೆಂಗಿತ್ತು ನೀನೇ ನೋಡದೆ ತಾನೆ? ಅಷ್ಟೇ ಸಿಂಪಲ್. ಇವರಿಗೆ ಇದೆಲ್ಲ ಕಾಮನ್ ಆಗಿರುತ್ತೆ ಇವಾಗ ಅಲ್ವಾ ಮಗ?
ಬಟ್ ಎಮರ್ಜೆನ್ಸಿ ಅಂದ್ರೆ ತುಂಬಾ ಕಷ್ಟ ಇವಾಗ.
ಇವಾಗ ನೀನು ನಿನಗೆ ನಿನ್ನ ಊರಲ್ಲಿ ಅಭ್ಯಾಸ ಆಗಿರ್ಬೇಕಾದ್ರೆ ನೀನು ನೈಟ್ 12 ಗಂಟೆಗೆ ಓಡಾಡ್ತೀಯ, ಯಾಕೆ ನಿನಗೆ ಅಭ್ಯಾಸ ಆಗಿರುತ್ತೆ.
ರೈಟ್ ಮಗ, ಹೌದು, ಅಭ್ಯಾಸ ಆಗೋಗಿದೆ.
ಬಟ್ ನಾನು ಹೊರಗಿಂದ ಬಂದವನು, ಅವಾಗ ನನಗೇನು ಅನ್ಸುತ್ತೆ, ಮಗ ಏನೋ ಮಗ ಭಯ
ಇದೇನೋ ಹೊಸ ಎಕ್ಸ್ಪೀರಿಯನ್ಸ್.
ನೀನು ಹೊರಗಿಂದ ಬಂದವನು ನಮ್ಮ ಜೊತೆ ನೀನು ಒಳಗಿನ ತರ ಕಾಣ್ತೀಯ.
ಆಗುತ್ತೆ. ಹಾಂ, ಅಷ್ಟು ಒಳಗಡೆ ನಾನು ಬಂದಿಲ್ಲ, ಅಷ್ಟು ಒಳಗಡೆ ನೀನು ಕರ್ಕೋಬೇಡ.
ನಾನು ಒಳಗೆ ಕರ್ಕೊಳ್ಳಲ್ಲ ಮಗ, ಒಳಗೆ ಹಾಕ್ತೀನಿ ನಾನು.
ಆಯ್ತು, ನೀವೇನಾರ ಮಾಡ್ಕೊಳ್ರಪ್ಪ. ಅವ್ರು ನೋಡ್ರಿ ಫ್ರೆಂಡ್ಸ್,
ಅವ್ರು ನೋಡಿ ಫ್ರೆಂಡ್ಸ್, ಒಂದು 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 ಕೋತಿ ಮುಂದೆ
ಅವರು
ಮಗ, ಏನೋ ಸೌಂಡ್ ಬರ್ತಾ ಇದೆ.
ಅಲ್ಲ, ಒಂದು ಕುರಿ ಮುಂದೆ ಹೋದ್ರೆ ಇನ್ನೊಂದು ಕುರಿ ಹೇಗೆ ಹಿಂದೆ ಹೋಗುತ್ತೆ, ಅದೇ ತರ ಇವರು ಹೋಗ್ತಾ ಇದ್ದಾರೆ.
ಅಷ್ಟು ದೂರ ಹೋಗ್ಬಿಟ್ಟವ್ರು. ಅವರು ಅನಗತ್ಯ ವಸ್ತುಗಳಿಗಾಗಿ ಕಾಯ್ತಾ ಇದ್ದಾರೆ.
ಹುಡುಕಾಟ ಹುಡುಕಾಟ.
ಹುಡುಕಾಟ, ತಲಾಶ್, ಹಿಂದಿ
ಮಟಾಶ್
ಮಟಾಶ್ ತಲಾಶ್
ಏಯ್ ತಲಾಶ್.
ನೀನ್ ಸರಿಯಿಲ್ಲ ಕಣ. ನೀವಾಗ
ನಾವು ಮಟನ್ ತಿಂದಾಯ್ತು.
ಮಟಾಶ್
ಏಯ್, ನಾ ಮಟನ್ ತಿಂದಾಯ್ತು.
ಮಟನ್ ಅಲ್ಲ ಕಣ, ಮಟಾಶ್.
ಮಟಾಶ್.
ಮಟಾಶ, ಅದೇ ಮಟಾಶ್.
ಹಾ
ಮಟನ್ ಕೇಳಿದ್ದೀನಿ, ಮೀನು ಕೇಳಿದ್ದೀನಿ,
ಹ್ಮ್ ಹ್ಮ್
ಇದ್ಯಾವುದು ಮಟಾಶ್?
ಇದೆಂತ ಮಟಾಶು?
ಈಗ ಮಟನ್ಗೂ ಚಿಕನ್ಗೂ ಕ್ರಾಸ್ ಆಗಿರೋದು ಮಟಾಶ್.
ಇದು ತಲಾಶ್ ಆಪೋಸಿಟ್ ಮಟಾಶ್.
ಅಯ್ಯೋ.
ಬಿಸಿ ಮಾಡತ್ತೆ ಅಂತ ನಂಗೆ ಮರ.
ಮಂಡೆ ಬಿಸಿ. ಯಾಕೋ ಕುಂಟ್ತಾ ಇದೆಯಲ್ಲ ನೀನು ಮಗ? ಇದು ಸರಿ ಇಲ್ಲ, ಇದು ಚಪ್ಪಲಿ ಕುಟ್ಟಿದೇನೋ ಇದು?
ಅಲ್ಲ ಬಿಡು, ಹಂಗಲ್ಲ ಅದು.
ಮಗ, ಇದು ಯಾರ್ದೋ ಬೇರೆಯವ್ರದ್ದು ಕೊಡೋ ಚಪ್ಪಲಿ ಇದು.
ಏನ ಹಾಕ ಒಂದು ಬಿಸ್ಬಿಟ್ಟು ಈಗ ಬತ್ತಿ ಹಂಗಾರೆ.
ಇರ್ಲಿ ಬಾ ಮಗ, ಹೋಗ್ಲಿ.
ನಡ್ಕೊ ಹೋಗ್ತೀಯ ಹೇಳು, ಬಿಸ್ಬಿಡು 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 ಈಗ ಬಿಸ್ಬಿಡು ಮತ್ತೆ.
ಹಾ, ಆಗಲ್ಲ ಆಗಲ್ಲ ಆಗಲ್ಲ.
ಕಪ್ಪೆಗಳು quack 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 quack.
ಏಯ್ ಹಾ, ಇದು ಹಿಂಗ್ ಸೌಂಡ್ ಬಂದ ಏನನ್ಸಲ್ಲ. ಕಪ್ಪೆ ಕರ ಕರ ತುಪ್ಪ ಚಲಿ ಚಲಿ ಮಾವಿನ ಓಟೆ ಮರದಲ್ಲಿ ಕೋಟೆ.
ತುಪ್ಪ ಜಲಿ ಜಲಿ ಮರದಲ್ಲಿ ಕೋಟೆ.
ಆ ಎಂತ ನಾವು SSLC ಇದ್ದಾಗ ಓದಿದ ಮಗ ಇದು.
ಆ ನೀ ಹಂಗಾರೆ ಫೇಲ್ ಆಗಿ ಫೇಲ್ ಆಗಿ ಅದ್ನೇ ಓದ್ತಾ ಇದ್ದೆ, ನಾ ಪಾಸ್ ಆಗಿ ಮುಂದೆ ಹೊಟ್ಟಾಗಿದ್ದೆ ಮಗ.
ಏಯ್ ಮಗ, ನಾನು
ನೀನ್ ಯಾವಾಗ ಓದಿದ್ದದು?
ನಾನ್ ಥರ್ಡ್ ಸ್ಟ್ಯಾಂಡರ್ಡ್ ಓದಿದ್ ಮಗ ಅದು.
ನನಗೂ ಗೊತ್ತಿಲ್ಲ ಮಗ.
ಅಲ್ಲ ಕಣ, ಇವನು ಥರ್ಡ್,
ಅಯ್ಯ ಅದು ಇಲ್ಲ, ಅದು ನಾನು 4ನೇ ಕ್ಲಾಸಲ್ಲಿ ಓದಿದ್ದು.
ಥರ್ಡಲ್ಲೇ ಓದಿದ್ದು ನಾನು. ನಾನ್ ಥರ್ಡಲ್ಲಿ ಓದಿದ್ದು.
ಇವನ್ ಥರ್ಡ್ ಲವ್ ಮಗ,
ಹಾಗಾದ್ರೆ ಒಂದು ಬಾಯರ ಒಂದು ಥರ್ಡ್ ಒಂದು
ನಾನು ಥರ್ಡಲ್ಲೇ ಓದಿದ್ದು.
ನೀನ್ ಥರ್ಡ್,
ಬಾಯಲ್ಲ ಒಂದು ಥರ್ಡ್ ಒಂದು.
ನಂದು ಥರ್ಡು.
ವಾ, ಅವನು ಕ್ಯಾಮ್ರಾಮನ್ನು
ನಿಂದು ಥರ್ಡಲ್ಲಿ ನೋಡು, ಒಳ್ಳೆ ಲೈಟ್ ಬರ್ತದ ಮಗ ನೋಡು,
ಹಾ
ಸಿಕ್ಕವನೆ.
ಒಳ್ಳೆ ಬ್ರೈಟ್ನೆಸ್ ಮುಖಕ್ಕೆ. ಬಾ, ವಿಡಿಯೋ ಮಾಡಕ್ ಚೆನ್ನಾಗಿ.
ಮಗ, ಅದು ಎಲೆಕ್ಟ್ರಿಕ್ ವೆಹಿಕಲ್.
ಎಲೆಕ್ಟ್ರಿಕ್ ಅಲ್ಲ ಕಣ, ಸೌಂಡ್ ಬರ್ತಾ ಇಲ್ವಾ?
ಅವ್ನು ಬರ್ತಾ ಇಲ್ಲ, ಎಲೆಕ್ಟ್ರಿಕ್ ವೆಹಿಕಲ್.
ಹ್ಞೂ, ಇದಾ ಲೋ, ಸೌಂಡ್ ಬರ್ತಾ ಇದೆ ಅಲ್ಲಿ.
ಹಾ ಮಗ, ಇದು ಅಂಗಡಿ ಬಾಗ್ಲಾಕಿದ್ರಲ್ಲ. ಇಲ್ಲ ಹೇಳು.
ಹಾ, ಒಬ್ಬ ಇಲ್ಲಿ ತನಕ ನಡ್ಕೊಂಡ್ ಬಂದ್ವಿ ಸ್ನೇಹಿತರೆ. ಈಗ ಅಂತೂ ನನ್ನ ಕೈಲಿ ಆಗ್ತಾ ಇಲ್ಲ.
ಇನ್ನೂ ಎರಡು ಫುಲ್
ಅಯ್ಯೋ ಲೋ, ಅವ್ರ ಬೇರ್ ಖಾಲಿ ಆಯ್ತಾ?
ತುಂಬ ಇಲ್ಲ, ಇನ್ನೂ 4 ಐತೆ.
ನಾಲ್ಕಿದೆ ಮಗ, 4 ಕಿಲೋಮೀಟರ್.
ಹಾ, ಅವರಿಬ್ಬರು ಎರಡು ಹೊಡಿತಾರೆ ಬಿಡು, ಸಾಕು.
ಇಲ್ಲ ಇಲ್ಲ, ಮಾದೇವ 1.5 ಹೊಡಿತೀನಿ ಅಷ್ಟು.
ಹಾ, ಅಷ್ಟೇ ಬಿಡು, ಅದಕ್ಕೆ ಸರಿ ಹೋಗುತ್ತೆ ಮಗ. ಇಲ್ಲೊಂದು ಅಂಗಡಿ ಐತೆ ಅನ್ನೋದೇ ನೆನಪು ಗೊತ್ತಿಲ್ವಲ್ಲ ನಮಗೆ. ಅಯ್ಯೋ ಸ್ನೇಹಿತರೆ, ಈ ಅಂಗಡಿಗೋಸ್ಕರ ಇಲ್ಲಿ ತನಕ ನಡ್ಕೊಂಬಂದಿದ್ ನಾವು. ಅಯ್ಯಪ್ಪ, ಬೇಗ ಬೇಗ ತಗೊಳ್ರ ಅನಗತ್ಯ ವಸ್ತುಗಳನ್ನ.
ಲೈಟ್ಸು ಒಂದು ಆಫು, ಹಿಂಗೊಂದು 1.5 ತಗೋಬೋದು.
ನಾನಂತೂ ಆಫೇ ಮಾಡಲ್ಲ ವಿಡಿಯೋ.
ಒಂದೂವರೆ ಬೇಕಾ?
ಏನೇನು ತಗೊಳ್ತೀರ ತಗೊಳ್ರಿ.
ಅದೇ ಚೂಳೆ ಒಂಜೊಂಜಿ
ಖಾಲಿ ಆಗುತ್ತೆ ಮಗ, ಖಾಲಿ ಆಗಲ್ದೇನೆ ನಾಳೆನಾದ್ರೂ ಖಾಲಿ
ಇಲ್ಲ ನೋಡ್ರಿ,
ಖಾಲಿ ಆಗುತ್ತೆ
ಆಗುತ್ತೆ.
ಏನ್ ತಗೊಳ್ತಿದ್ಯಾ?
ನಾಳೆ, ಖಾಲಿ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಶಾಂಪು,
ಏನ್ ತಗೊಳಕ್ ಬಂದೆ?
ಸರಿ
ಶಾಂಪು
ಒಂದು ಒಂದು
ಎರಡು ಇಬ್ರು ಕೊಟ್ಟವ್ರಿ.
ತಗೊಳಕ್ ಬಂದ?
ಶಾಂಪು ಏನಕ್ಕ?
ಬ್ರಷು.
ಬ್ರಷ್ಷು.
ಸೋಪು
ಹಾ
ಮತ್ತೆ ಅವ್ರ ಲೆಕ್ಕ ತೀಸಿ ಕರೆಕ್ಟ್ ಲೆಕ್ಕ ತಗೋರಿ.
ಎರಡು ಬೇಕಾ?
Okay, shampoo brush
ಯಾರಿಗಾರು ಬೇಕಂದ್ರೆ ಬ್ರಷು.
ನನಗೆ ಬೇಡ, ನಾನು ತಂದಿದ್ದೀನಿ.
ನಾವು ಬ್ರಷ್ ತಂದಿದ್ದೀವಿ, ನಾವು ತಂದಿದ್ದೀವಿ.
ತಂದಿದ್ಯಾ?
ಎಲ್ಲ ತಂದವ್ರೆ, ಯಾರು ತಂದಿಲ್ಲ ಅವ್ರು ತಗೊಳ್ಳಿ.
ನಾನು ತಂದಿದ್ದೀನಿ ಮಗ. ನಿಂಗೇನ್ ಬೇಕು?
ಅಷ್ಟೇ.
ಪೇಸ್ಟ್ ಒಂದಾದ್ರೆ ಸಾಕು.
ಹಾ, ಪೇಸ್ಟ್ ತಗೊಳ್ರು, ಎಲ್ರಿಗೂ ಒಂದೇ ಪೇಸ್ಟ್ ಸಾಕಾಗುತ್ತೆ.
ಪೇಸ್ಟ್ ಬೇಡ, ನಾನು ತಂದಿದ್ದೀನಿ.
ಹಾಂ, ಸಾಕು, ಯಾರಿಗೂ ಬರಂಗಿಲ್ಲ.
ಎಷ್ಟಿದೆ ಮಗ? ಸಾಕು ಬಿಡು, ಒಂದಿದ್ರೆ ಸಾಕು ಬಿಡು, ಮತ್ತೇನಿಗೆ?
ಸಾಕು ಸಾಕು.
ಹಾ, ಅದೇ ಒಂದ್ ಸಾಕು ಎಲ್ರಿಗೂ.
ಕಟ್ ಮಾಡಿಬಿಟ್ಟು ಕೆರ್ಕಣದ ಪಕ್ಕದ ಪೇಸ್ಟ್.
ಏನು ಕರ್ಕೊಳ್ಳೋದೇನಕ್ಕೆ ಹಾಕೊಂಡ್ರೆ ಸಾಕು ಹಂಗೆ.